ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 2025ರ ಕರಡನ್ನು ಪ್ರಕಟಿಸಿದ್ದಾರೆ. ಇಲ್ಲಿ ನೇಮಕಾತಿ ನಿಯಮಾವಳಿಗಳಲ್ಲಿ ಬದಲಾವಣೆ ಆಗಿದೆ, ಅರ್ಹತೆಯಲ್ಲಿ ಬದಲಾವಣೆ ಆಗಿದೆ. ಹೀಗಾಗಿ ಇಲ್ಲಿ ಫೀಡ್ಬ್ಯಾಕನ್ನು ಕಳಿಸ್ರಿ ಅಂತ ಕೊಟ್ಟಿದ್ದಾರೆ. ಅದರ ಕುರಿತಾಗಿ ನಾನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನಿನ್ನೆ ಏನು ಮಾಡಿದ್ದಾರೆ ಅಂತಂದರೆ, ಇವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಫ್ ಬದಲಾವಣೆ ಮಾಡಿದ್ದಾರೆ. ನೀವು ಹಿಂದೆ ನೋಡ್ಬೋದು, minimum qualification for teacher appointment ಅಂತ ಕೊಟ್ಟಿದ್ದಾರೆ. UGC update ಕೊಟ್ಟಿದ್ದಾರೆ ನೋಡಿರಿ. UGC invite comments and suggestions, feedback on the UGC draft. ಈ ಡ್ರಾಫ್ಟ್ ಯಾವುದು ಅಂತಂದರೆ, minimum qualification for appointment of and promotion of teachers and academic staffs in the university and colleges and measures for the maintenance of the standard and Higher Education Regulation Act 2025. ಇಲ್ಲಿ ಇವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ, ಒಂದು ಡ್ರಾಫ್ಟನ್ನು ತಯಾರು ಮಾಡಿದ್ದಾರೆ. ಈ ಡ್ರಾಫ್ಟಿಗೆ ನೀವು ಕಮೆಂಟ್ ಮಾಡಬೇಕು, ಏನಾದರೂ ಸಜೆಷನ್ ಆದರೂ ಕೊಡಬೇಕು. ಅದು ಯಾವುದು ಅಂತಂದರೆ, minimum qualification for the appointment ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಮೋಷನ್ಸ್ ಆಫ್ the teacher ಕೊಟ್ಟಿದ್ದಾರೆ. ಮತ್ತು maintenance and standards of higher education, ಯಾವ ರೀತಿಯಾಗಿ ನಾವು ಯೂನಿವರ್ಸಿಟಿಯನ್ನು, ಕಾಲೇಜಸ್, ಯೂನಿವರ್ಸಿಟಿ ಮತ್ತು ಕಾಲೇಜುಗಳಲ್ಲಿ ಈ ಎರಡನ್ನು ಯಾವ ರೀತಿಯಾಗಿ ನಾವು ಮೇಂಟೈನ್ ಮಾಡಬೇಕು ಅನ್ನೋದ್ರ ಸಲುವಾಗಿದೆ. ಹೀಗಾಗಿ ಭಾಳಷ್ಟು ಅಭ್ಯರ್ಥಿಗಳು ಇದಕ್ಕೆ ನೀವು ಏನು ಮಾಡಿರಿ ಅಂತಂದರೆ, ಕಮೆಂಟ್ ಮತ್ತು ಸಜೆಷನ್ ಕೊಡಿ. ಯಾಕಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ಸ್ ಏನಿದೆಯಲ್ಲ, ಮತ್ತೆ ಅವ್ರು PhD ಮಾಡಬಾರ್ದು. ಮಿನಿಮಮ್ ಕ್ವಾಲಿಫಿಕೇಷನ್ ನೆಟ್ಟು ಸೆಟ್ ಮಾತ್ರ ಇರಲಿ ಅಂತೇಳಿ. ಪ್ರಮೋಷನ್ಗೆ ಬೇಕಾದ್ರೆ ಅವರು PhD ಮಾಡ್ಕೊಂಡು ಏನೋ ಮಾಡ್ಕೊಂಡು ಹೋಗಲಿ. Minimum qualification appointment of the assistant professor level 10ಗೆ ಏನಿದೆಯಲ್ಲ, ಈ 10ಗೆ ಜಸ್ಟ್ ನೆಟ್ಟು ಸೆಟ್ಟು ಇರಲಿ, ಈಗ ಪ್ರೆಸೆಂಟ್ ಯಾವ ರೀತಿಯಾಗಿದೆ ಅಂತೇಳಿ. ಹೀಗಾಗಿ ಭಾಳಷ್ಟು ಜನರು ಏನು ಮಾಡಿರಿ ನೀವು, ಆಲ್ಮೋಸ್ಟ್ ಎಲ್ಲ ಯಾರು ನೆಟ್ಟು ಸೆಟ್ಟು PhD pass ಆದವರು, ಪಾಸ್ ಆಗದೇ ಇರುವಂಥ ಅಭ್ಯರ್ಥಿಗಳು ಇದಕ್ಕೆ ಅವರು ಫೀಡ್ಬ್ಯಾಕನ್ನು ಕೊಟ್ಟಿದ್ದಾರೆ. ಈ ಫೀಡ್ಬ್ಯಾಕನ್ನು ಈ ಡ್ರಾಫ್ಟಿಗೆ ನೀವೇನು ಮಾಡಬೇಕು ಅಂತಂದರೆ, ಸಜೆಷನ್ ಕೊಡಬೇಕು. Minimum qualification for the assistant professor in university and colleges maintain, please maintain the ಅಂತೇಳಿ, just K SET NET only qualification ಅಂತೇಳಿ ಏನಾದರೂ ಒಂದು ಕಮೆಂಟನ್ನು ಮಾಡಿ. ಇಲ್ಲದೇ ಇತ್ತು ಅಂದರೆ ಮತ್ತೆ ನಿಮ್ಮ ಏನಾದರೂ ನೀವು ಇದು ಫೀಡ್ಬ್ಯಾಕ್ ಕೊಡದೇ ಇದ್ದರೆ, ಮೋಸ್ಟ್ಲಿ ಮತ್ತೆ PhD ಮಾಡಿಕೊಂಡ್ರು ಮಾಡ್ಬೋದು. ಮೊದಲೇ ಅವ್ರು ಹೇಳಿದ್ರು ಏನು ಅಂತಂದರೆ, ನಾವು ಇನ್ನು ಮುಂದೆ ಏನು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ PhDಗೆ ಹೆಚ್ಚು ವ್ಯಾಲ್ಯೂ ಕೊಡೋದಿಲ್ಲ, ರಿಸರ್ಚಿಗೆ ಹೆಚ್ಚು ವ್ಯಾಲ್ಯೂಸ್ ಕೊಡೋದಿಲ್ಲ. ಬಟ್ ಅದರ ಬದಲಾಗಿ ಅವರಲ್ಲಿರುವಂಥ ಟ್ಯಾಲೆಂಟನ್ನು, ಪ್ರೆಸೆಂಟ್ ಟೆಕ್ನಾಲಜಿ ಬೇಸ್ಡ್ ಟ್ಯಾಲೆಂಟನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕು, ಅಂಥದ್ದನ್ನು ನಾವು ಬಯಸ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಮೋಸ್ಟ್ಲಿ ಅದರಲ್ಲಿ ಏನು ಚೇಂಜಸ್ ಏನು ಇರ್ಬೋದು. ನಾನು ಡ್ರಾಫ್ಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ. ಆ ಡ್ರಾಫ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಬಗ್ಗೆ ಸ್ಟಡಿ ಮಾಡಿಕೊಂಡು ಮತ್ತೆ ನಿಮಗೆ ಏನು ಕ್ವಾಲಿಫಿಕೇಷನನ್ನು ಕೊಟ್ಟಿದ್ದಾರೆ 2025ರ ನಂತರದಲ್ಲಿ ಡ್ರಾಫ್ಟ್ ಏನಾದರೂ ಪಾಸ್ ಆಯಿತು ಅಂದರೆ, ಮೋಸ್ಟ್ಲಿ 25ಕ್ಕೆ ಡ್ರಾಫ್ಟ್ ಕೊಟ್ಟಿದ್ದಾರೆ. ಈ ಡ್ರಾಫ್ಟು ಮೋಸ್ಟ್ಲಿ 26, 26ಕ್ಕೆ ಇದು ಪಾಸ್ ಆಯಿತು ಅಂದರೆ, 27ರಿಂದ, 2027ರಿಂದ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯ ಏನು ನಿಯಮಾವಳಿಗಳಲ್ಲಿ ಭಾಳಷ್ಟು ಬದಲಾವಣೆಯನ್ನು ನೋಡ್ಬೋದಾಗಿದೆ. ಓಕೆ, ಇದನ್ನು ಒಂದು ನೀವು ಫೀಡ್ಬ್ಯಾಕನ್ನು ಬರ್ಕೊಂಡು ಫೀಡ್ಬ್ಯಾಕನ್ನು ಕೊಡಿ. ಮತ್ತು ಈ ಡ್ರಾಫ್ಟ್ ಬಗ್ಗೆ ಆಮೇಲೆ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಅಲ್ಲಿಯೂ ಸಹಿತ ಈ ಡ್ರಾಫ್ಟನ್ನು ಹಾಕ್ತೀನಂತ. ನೀವು ಸಹಿತ ಓದ್ಕೊಂಡು ಕಮೆಂಟ್ ಮಾಡ್ಬೋದು. Okay, thank you.